BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಯಾಕಂದ್ರೆ ಅಂಬೇಡ್ಕರ್ ಹೆಸರು ಹೇಳಕ ಹೇಳೋದಕ್ಕೆ ನೀವು ನಾಲಾಯಕು. ಇವತ್ತು ಆರ್ ಎಸ್ ಎಸ್ ಬಗ್ಗೆ ಹೇಳೋದಕ್ಕೆ ನಿಮ್ಗೆ ಯೋಗ್ಯತೆ ಇದೆಯಾ? ಮಾತಾಡೋದಕ್ಕೆ ಯೋಗ್ಯತೆ ಇದೆಯಾ? ದಲಿತ ನಾಯಕರು ಅಂತ ಹೇಳಿ ದಲಿತರ ಹೆಸರು ಹೇಳ್ಕೊಂಡು, ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಈ ರಾಜ್ಯದಲ್ಲಿ ನಿಮ್ ತಂದೆಯವರು ಎಷ್ಟು ಜನನ್ನ ಎಂ ಎಲ್ ಎ ಮಾಡಿದ್ರು, ಎಷ್ಟು ಜನನ್ನ ಮಂತ್ರಿಗಳನ್ನ ಮಾಡಿದ್ರು, ಎಷ್ಟು ಜನನ್ನ ಜಿಲ್ಲಾ ಪಂಚಾಯತಿ ಮೆಂಬರ್ ಮಾಡಿದ್ರು. ನೀರಾವರಿ ಇಲಾಖೆಯಲ್ಲಿ ರುದ್ರಯ್ಯನ ಚೀಫ್ ಇಂಜಿನಿಯರ್ ಹಾಕೊಂಡು ಅದ್ರಲ್ಲಿ ಬರ್ತಾ ಇರ್ತಕ್ಕಂಥ ಹಣವನ್ನ ಲೂಟಿ ಮಾಡಿ ನಿಮ್ಮ ಸಿದ್ಧಾರ್ಥ ಸೊಸೈಟಿಗೆ ಹಾಕೊಂಡು ಹಣ ನುಂಗಿರೋ ಜನಗಳಿಗೆ ಗೊತ್ತಿಲ್ವಾ? ಇವತ್ತು ಗುಲ್ಬರ್ಗಾದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಕೊಲೆಗಳ ಮೇಲೆ ಕೊಲೆಗಳಾಗ್ತಾ ಇದೆ. ನಿಮ್ಮ ಹಿಂಬಾಲಕರು ಡ್ರಗ್ಸ್ ಮಾಫಿಯಾದಲ್ಲಿ ಪಾಲ್ಗೊಂಡವ್ರೆ, ನಿಮ್ಮ ಹಿಂಬಾಲಕರು I P L ದಂಧೆಗಳನ್ನ ನಡೆಸ್ತಾ ಇದ್ದಾರೆ, ಬೆಟ್ಟಿಂಗ್ಗಳನ್ನ ಮಾಡ್ತಾ ಇದ್ದಾರೆ, ಮರಳು ದಂಧೆಯನ್ನು ನೀವು ಮಾಡ್ತಾ ಇದ್ದು ಜಿಯೋಲಜಿಸ್ಟ್ ಸರ್ವೆ ಪ್ರಕಾರ ಎರಡು ಸಾವಿರ ಕೋಟಿ ನಷ್ಟ ಆಗಿದೆ ಮರಳು ಮಾಫಿಯಾದಲ್ಲಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದಕ್ಕೆ ಕಾರಣ ನೀವಲ್ವಾ? ಡಿ ಸಿ ನೀವ್ ಹೇಳ್ದಂಗೆ ಕೇಳ್ತಾರೆ, ಎ ಸಿ ನೀವ್ ಹೇಳ್ದಂಗೆ ಕೇಳ್ತಾರೆ, ಪೊಲೀಸ್ ಅಧಿಕಾರಿಗಳು ನೀವ್ ಹೇಳ್ದಂಗೆ ಕೇಳ್ತಾರೆ. ಇವ್ರನ್ನೆಲ್ಲ ಇಟ್ಕೊಂಡು ನೀವು ಮರಳು ಮಾಫಿಯಾ, I P L betting, ಇನ್ನೊಂದು ಮತ್ತೊಂದರಲ್ಲೆಲ್ಲ ಕಲ್ಕೊಂಡು ಇವತ್ತು ಕೊಲೆಗಳ ಮೇಲೆ ಕೊಲೆಗಳು ಗುಲ್ಬರ್ಗದಲ್ಲಿ ಆಗ್ತಾ ಇದ್ರೆ ನೀವು ಅದನ್ನ ಮರೆಮಾಚೋದಕ್ಕೋಸ್ಕರ ನೀವು ಯಾರು ಇದನ್ನೆಲ್ಲ ಎನ್ಕ್ವೈರಿ ಮಾಡಬೇಕು, ಎರಡ್ ಸಾವಿರ ಕೋಟಿ ಎಲ್ಲಿ ನಷ್ಟ ಆಗಿದೆ, ಸೇಡಂ ರಸ್ತೆ ಯಾವ ತರ ಇದೆ, ಚಿತ್ತಾಪುರ ರಸ್ತೆ ಯಾವ ತರ ಇದೆ ಅಂತೇಳಿ ನಿಮ್ಮ ಪಾರ್ಟಿಯಲ್ಲಿ ಇರ್ತಕ್ಕಂಥವ್ರೆ ಹಲವಾರು ಜನ ನಿಮ್ಮ ಮೇಲೆ ಆರೋಪ ಮಾಡ್ತಾ ಇರ್ಬೇಕಾದ್ರೆ ನೀವು ಆರ್ ಎಸ್ ಎಸ್ ಬಗ್ಗೆ ಮಾತಾಡ್ಬಿಟ್ರೆ ಅದನ್ನೆಲ್ಲ ಮರ್ತ್ಬಿಡ್ತಾರೆ ಜನ ಅಂತ ತಿಳ್ಕೊಂಡಿದ್ದೀರಾ? ಈ ದೇಶಕ್ಕೆ ಹಿಂದೂಸ್ತಾನ್ ಅಂತ ಹೆಸರು ಪಾಕಿಸ್ತಾನ ಅಂತ ಡಿವೈಡ್ ಆಗಿದ್ದಾದ್ಮೇಲೆ ಇಲ್ಲಿರ್ತಕ್ಕಂಥ ಬಹುಸಂಖ್ಯಾತ ಹಿಂದೂಗಳು ಆರ್ ಎಸ್ ಎಸ್ ಪಥಸಂಚಲನ ಮಾಡ್ತೀವಿ ಅಂತ ಹೇಳಿದ್ರೆ ನಿಮ್ ಪರ್ಮಿಷನ್ ಬೇಕಾ? ನಿನ್ನೆ ಶಿವರಾತ್ರಿ ಯಾವ್ದೋ ಒಂದು ಕ್ರಿಕೆಟ್ ಪಂದ್ಯಾವಳಿ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೂ ಪರ್ಮಿಷನ್ ಕೇಳ್ತಾರೆ. ಶ್ರೀರಾಮ್ ಜಯಂತಿ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೂ ಪರ್ಮಿಷನ್ ಕೇಳ್ತಾರೆ. ಆದ್ರೆ ಬೇರೆ ಬೇರೆಯವರು ಏನೇನೋ ಮಾಡ್ತಾರೆ, ಅದಕ್ಕೆಲ್ಲ ಪರ್ಮಿಷನ್ ತಗೊಂಡ್ ಮಾಡಿದಾರ? ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ಹೆಸರು ಪ್ರಿಯಾಂಕಾ ಅಂತೇಳಿ, ರಾಹುಲ್ ಅಂತೇಳಿ ನಿಮ್ಮ ಮನೇಲಿ ಎರಡು ಹೆಸರು ಲಿಕ್ಕಿದ್ದಾರೆ. ನಿಮ್ ತಂದೆಯವ್ರ ಹೈಕಮಾಂಡ್ ಮೆಚ್ಚೋದಕ್ಕೋಸ್ಕರ ರಾಜೀವ್ ಗಾಂಧಿ ಅವ್ರ ಮಕ್ಕಳು ಪ್ರಿಯಾಂಕಾ ಅನ್ನೋದು ಅವ್ರ ಹೆಣ್ಮಗಳು, ರಾಹುಲ್ ಅನ್ನೋದು ಅವ್ರ ಗಂಡು ಮಗನು. ಅವ್ರ ಹೆಸರುಗಳಿಟ್ಕೊಂಡು ಅವ್ರನ್ನ ಮೆಚ್ಚಂತ ಕೆಲಸಗಳು ನಿಮ್ ತಂದೆನೂ ಮಾಡ್ಕೊಂಡ್ ಬಂದ್ರು ಇಟಾಲಿ ಮೇಡಮ್ ಅವ್ರನ್ನ ಮತ್ತೆ ಇವ್ರನ್ನ ಮೆಚ್ಚೋದಕ್ಕೆ. ಇವತ್ತು ಇದೇ ಇಟಾಲಿ ಮೇಡಮ್ ಅವ್ರನ್ನ, ರಾಹುಲ್ ಅವ್ರನ್ನ ಮೆಚ್ಚೋದಕ್ಕೆ ನೀವು ಆರ್ ಎಸ್ ಎಸ್ ವಿರುದ್ಧವಾಗಿ ಏನ್ ನೀವು ಮಾತಾಡ್ತಾ ಇದ್ದೀರಿ, ಇದು ನಿಜಕ್ಕೂ ಅಕ್ಷಮ್ಯ ಅಪರಾಧ. ಕೂಡಲೇ ನೀವು ಕ್ಷಮಾಪಣೆ ಕೇಳಿ ಇಡೀ ಗುಲ್ಬರ್ಗದಲ್ಲಿ ನಿಮ್ಮ ಇಲಾಖೆಯಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ. ನಾನು ಫಾರಿನ್ ಟೂರ್ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೇನೆ ನೀವು. ನಾನು ಅಲ್ಲೋಗಿ ಅದನ್ನ ಸರ್ವೆ ಮಾಡ್ಕೊಂಬಂದೆ, ಅದನ್ನ ನೋಡ್ಕೊಂಬಂದೆ, I T B T company ಅದು ಇದು ಒಂದು ಕಂಪ್ನಿ ನೀವು ತಂದಿರೋದು ಹೇಳ್ಬಿಡಿ. ಎಷ್ಟೇ ಸರ್ಕಾರಿ ಜಮೀನುಗಳಿದ್ರೆ ಅದು ನಿಮ್ಮ ಟ್ರಸ್ಟಿಗೆ ಬೇಕು, ನಿಮ್ಮ ಮಾವನಿಗೆ ಬೇಕು, ನಿಮ್ಗೆ ಬೇಕು. ಹಂಗಿರೋದ್ರಲ್ಲಿ ಜನಗಳಿಗೆ ಏನಾದ್ರೂ ಮಾಡಿರ್ತಕ್ಕಂಥದ್ದು ನೀವು ಹೇಳ್ಬೇಕು. ಅದು ನೀವು ಇಲ್ಲೇ ಹೇಳ್ತೀರಾ, ಇಲ್ಲ ನಾವೇ ಗುಲ್ಬರ್ಗಕ್ಕೆ ನಿಮ್ಗೆ ಚಿತ್ತಾಪುರಕ್ಕೆ ಬಂದು ನಿಮ್ಮ ಅಭಿವೃದ್ಧಿ ಶೂನ್ಯ ಜಿಲ್ಲೆಯಲ್ಲಿ ಬಂದು ನೀವೇನೇನ್ ತಪ್ಪುಗಳು ಮಾಡಿದಿರಿ, ಏನೇನ್ ಮಾಡಿದಿರಿ ಅಂತೇಳಿ ನಾವು ಜನಕ್ಕೆ ತೋರಿಸ್ಬೇಕಾಗುತ್ತೆ.